ಬೇಕೇ ಬೇಕು. ರೈತರ ಮೇಲೆ ಹಲ್ಲೆ ನಡೆಸಿದ್ದ ಗೊಂಡಗಳಿಗೆ, ರೈತರ ಮೇಲೆ ಗೊಂಡಗಳು ನಡೆಸಿ ಹಲ್ಲೆ ನಡೆಸಿದ್ದ ಗೊಂಡಗಳಿಗೆ ಬೇಕೇ ಬೇಕು. ರೈತರ ಮೇಲೆ ಹಲ್ಲೆ ನಡೆಸಿದ್ದ ಗೊಂಡಗಳಿಗೆ, ರೈತರ ಮೇಲೆ ಗೊಂಡಗಳು ನಡೆಸಿ ಹಲ್ಲೆ ನಡೆಸಿದ್ದ ಗೊಂಡಗಳಿಗೆ.
ಸ್ನೇಹಿತರೆ, ಈ ದಿನ ಇಲ್ಲಿ ಸೇರಿರೋ ಉದ್ದೇಶ ಏನಂತಂದ್ರೆ, ನಮ್ಮ ಪಕ್ಕದ ತಾಲೂಕು ಶ್ರೀನಿವಾಸ ತಾಲೂಕು, ಕೋಲಾರ ಜಿಲ್ಲೆ ಶ್ರೀನಿವಾಸ ತಾಲೂಕಿನಲ್ಲಿ ಸುಮಾರು ಎಕರೆಗಳು ಫಾರೆಸ್ಟ್ನವರು ರೈತ.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಅರಣ್ಯ ಅಧಿಕಾರಿಗಳಿಗೆ.
ಸ್ನೇಹಿತರೆ, ಈಗ ನಾವು ಇಲ್ಲಿ ಸೇರಿರೋದೇನಂದ್ರೆ, ಮೊನ್ನೆ ಮೂರು ದಿವಸ ಹಿಂದೆ ಶ್ರೀನಿವಾಸಪುರದಲ್ಲಿ ನಮ್ಮ ರೈತರು ಒಂದ್ ಎಕರೆ, ಅರ್ಧ ಎಕರೆ, ಎರಡು ಎಕರೆ ಮಾಡ್ಕೊಂಡಿರಂತ ರೈತರನ್ನ ಎಲ್ಲ ಕಿತ್ಕೊಂಡ್ಬಿಟ್ರು ಅರಣ್ಯಾಧಿಕಾರಿಗಳು. ಏನೋ ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆಗಿದೆ, ನಿಮ್ಗೆ ಕೊಡಂಗಿಲ್ಲ, ಇದು ಡ್ರೀಮ್ಡ್ ಫಾರೆಸ್ಟು, ಆಳು ಮುಳು ಅಂತೇಳಿ ಎಲ್ಲ ಹೇಳಿ ಕಿತ್ಕೊಂಡ್ಬಿಟ್ರು. ಆದ್ರೆ ರಾಜಕಾರಣಿಗಳು, ಮಾಜಿ ಸ್ಪೀಕರು, ಮಾಜಿ ಸಚಿವರು, ಇನ್ನ ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಆ ವ್ಯಕ್ತಿಗಳದೆಲ್ಲ ಸರ್ಕಾರ ಕಿತ್ಕೊಳ್ಳಿಲ್ಲ, ಅರಣ್ಯಾಧಿಕಾರಿಗಳು ಕಿತ್ಕೊಂಡಕ್ಕಿಲ್ಲ, ಅವ್ರಿಗೆ ಮೀಟರ್ ಇಲ್ಲ, ಸರ್ಕಾರಕ್ಕೂ ಮೀಟರ್ ಇಲ್ಲ. ಯಾಕಂದ್ರೆ ಸಣ್ಣ ರೈತರು ಯಾರಿದಾರೋ ಎರಡ್ ಎಕರೆ ಅವರು ಬರಲ್ವಲ್ಲ. ಈ ದೊಡ್ಡ ಇವರು ರಾಜಕಾರಣಿಗಳು, ಮಾಜಿ ಸಚಿವರು, ಆದ್ರೆ ಅವರು ಅವ್ರು ಮುಟ್ಟಕ್ಕಾಗೋದಿಲ್ಲ. ಯಾಕಂದ್ರೆ ಅಲ್ಲಿನ ತಾಲೂಕಿನ ದಂಡಾಧಿಕಾರಿಗಳು ಅವ್ರ ಶಾಮೀಲಾಗಿ ರೈತರವೆಲ್ಲ ಕಿತ್ಕೊಟ್ಬಿಟ್ಟು ದೊಡ್ಡ ದೊಡ್ಡ ಮಾಜಿ ಸಚಿವರದು ಹಂಗೆ ಇಟ್ಟಿರೋದ್ರಿಂದ ರೈತರ ಪ್ರತಿಭಟನೆ ಮಾಡಿದ್ದಕ್ಕೆ ಪ್ರತಿಭಟನೆ ಫಲವಾಗಿ ರೈತರ ಮೇಲೆ ರಮೇಶ್ ಕುಮಾರ್ ಗೂಂಡಾಗಳು ಹಲ್ಲೆ ನಡೆಸಿ ರೈತರನ್ನ ಅಲ್ಲಿ ಕೊಡಬಾರದ ಕೆಲಸ ಕೊಟ್ಟು ಹಸಿರು ಶಾಲು ಶಾಂತಿಯುತವಾಗಿ ಮಾಡ್ತಾ ಇರೋಂಥ ಧರಣಿನ, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ಕಿತ್ತು ಎಸಿತಾರೆ, ಮಾನ್ಯ ತಾಲೂಕ್ ದಂಡಾಧಿಕಾರಿಗಳೇ ಕಿತ್ತೆಸಿತಾರೆ. ಇದು ಯಾವ ಸಂಸ್ಕೃತಿ? ಆದ್ದರಿಂದ ಕೂಡಲೇ ಶ್ರೀನಿವಾಸಪುರ ತಾಲೂಕ್ ದಂಡಾಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಅಲ್ಲಿರಂತ ಏರ್ ಗೂಂಡಾಗಳು ಗೂಂಡ ತರ ವರ್ತನೆ ಮಾಡಿದಾರೋ ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದೇ ಶ್ರೀನಿವಾಸಪುರದಲ್ಲಿ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಮ್ಮ ರಾಜ್ಯ ಮುಖಂಡರೆಲ್ಲ ತೀರ್ಮಾನ ಮಾಡಿದ್ದಾರೆ. ಒಂದು ಸಮಯ ಇದ್ ಮಾಡಿ ಅಲ್ಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ. ಆದ್ರಿಂದ ಈ ತಕ್ಷಣ ಸರ್ಕಾರ ಏನು ಆ ತಹಸೀಲ್ದಾರ್ನ ಸಸ್ಪೆಂಡ್ ಮಾಡಬೇಕು, ಆ ಗೂಂಡಾಗಳನ್ನ ಬಂಧಿಸಬೇಕು.